ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶ್ವ ಮೊಸಳೆಗಳ ದಿನಾಚರಣೆ, ವರ್ಲ್ಡ್ ಕ್ರೊಕೊಡೈಲ್ಸ್ ಡೇ, ಜೂನ್ ಹದಿನೇಳನೇ ತಾರೀಕು ನಾವಿದ್ದೀರಿ. ಈಗ ನಾವು ಮೊನ್ನೆ ತಾನೇ ಜೂನ್ ಐದನೇ ತಾರೀಕು ಪರಿಸರ ದಿನಾಚರಣೆಯನ್ನು ಆಚರಿಸ್ಕೊಂಡ್ವಿ. ಅದಕ್ಕಿಂತ ಮೊದಲು ಸರೋವರ ದಿನಾಚರಣೆಯನ್ನು ಆಚರಿಸ್ಕೊಂಡ್ವಿ. ಸರೋವರ, ಪರಿಸರ, ಪ್ರಕೃತಿ, ಅದರಲ್ಲಿ ಜೀವಿಸ್ತಾ ಇರ್ತಕ್ಕಂಥ ಮೊಸಳೆಗಳು. ಮೊಸಳೆಗಳು ಏನಿಲ್ಲ ಅಂದರೂ ಇನ್ನೂರು ಮಿಲಿಯನ್ ವರ್ಷಗಳ ಹಳೆಯ ಒಂದು ಆ, ಸಂತತಿ, ಆ ಕಾಲದಿಂದಲೂ ಬಂದಿರತಕ್ಕಂತಹ ಒಂದು ಹಳೆಯ ಜೀವಿ. ಆ ಜೀವಿಯಿಂದ ನಮ್ಮ ಒಂದು ಜೀವನಕ್ಕೆ, ನಮ್ಮ ಒಂದು ಪರಿಸರಕ್ಕೆ, ಪ್ರಕೃತಿಗೆ ಆಗುವ ಒಳಿತು ಮತ್ತು ಅವುಗಳ ಬಗ್ಗೆ ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂತಹ ವೈಶಿಷ್ಟ್ಯವಾದಂತಹ ಮ- ಹಾಗೂ ಅಚ್ಚರಿಯ ವಿಷಯಗಳನ್ನು ನಾವು ಇವತ್ತು ನೋಡೋದಾದರೆ, ಮೊಸಳೆಗಳು ಪ್ರಪಂಚದಲ್ಲಿ ಇಪ್ಪತ್ತ ನಾಲ್ಕು ಬಗೆಯ ಮೊಸಳೆಗಳಿವೆ. ಇನ್ನು ನಮ್ಮ ಭರತಖಂಡದಲ್ಲಿ ಮೂರು ಪ್ರಭೇದದ ಮೊಸಳೆಗಳಿವೆ. ಅದರಲ್ಲಿ ಉಪ್ಪು ನೀರಿನ ಮೊಸಳೆಗಳು, ಮಗರ್ ಅಥವಾ ಮಾರ್ಷ್, ಇನ್ನೊಂದು ಬಂದು ಗಾರಿಯಲ್. ಸೊ ಇನ್ನು ಕರ್ನಾಟಕದಲ್ಲಿ ನಮಗೆ ಈ ಮಗರ್ ಅಥವಾ ಮಾರ್ಷ್ ಮೊಸಳೆಗಳು ಕಂಡುಬರುತ್ತೆ. ಸಾಕಷ್ಟು ನದಿ ಸರೋವರಗಳಲ್ಲಿ ಇದನ್ನು ನಾವು ನೋಡಬಹುದು. ಕಾವೇರಿ ನದಿ ಆಗಿರ್ಬೋದು, ನಾಗರಹೊಳೆಯ ಲಕ್ಷ್ಮೀ ತೀರ್ಥ ಸರೋವರದಲ್ಲಿ ಅಥವಾ ಬಂಡೀಪುರದಲ್ಲಿ ಅಥವಾ ಕಬಿನಿ, ಪಾಲಾರ್ ಈ ರೀತಿಯಾದ ಸರೋವರಗಳಲ್ಲಿ, ನದಿಗಳಲ್ಲಿ ನಾವು ಮೊಸಳೆಗಳನ್ನು ಕಾಣಬಹುದು. ಈ ಮೊಸಳೆಗಳ ಕಾರ್ಯವೇನು? ಈ ಮೊಸಳೆಗಳಿಂದ ಸಾಕಷ್ಟು ಸೂಕ್ಷ್ಮ, ಅತಿ ಸೂಕ್ಷ್ಮ ಜೀವಿಗಳು ವಾಸಿಸುತ್ತವೆ. ಇದರಿಂದ ಅವಲಂಬಿತವಾಗಿರುತ್ತೆ ಅವುಗಳ ವಾಸಸ್ಥಾನಗಳು. ಮತ್ತು ನೀರಿನಲ್ಲಿ ಇರ್ತಕ್ಕಂಥ ಕಲುಷಿತವನ್ನ ಯಾವುದಾದ್ರೂ ಒಂದು ಮೀನು, ಜಲಚರ ಸತ್ತಿದೆ ಅಂತ ಹೇಳಿದ್ರೆ, ಅವು ರೋಗ ರೋಗದಿಂದ ಬಳಲ್ತಿದೆ ಅಂತ ಹೇಳಿದ್ರೆ, ಅವನ್ನ ತಾನು ಸೇವಿಸಿ ನೀರನ್ನು ಪರಿಶುದ್ಧವಾಗಿ ಇಡೋದ್ರಲ್ಲಿ ಈ ಒಂದು ಮೊಸಳೆಗಳು ಬಹಳ ಸಹಾಯಕಾರಿಯಾಗುತ್ತೆ. ಮತ್ತು ಈ ಜಲಚರ ಜೀವಿಗಳ ಜೀವ ವೈವಿಧ್ಯತೆಯನ್ನು ಕಾಪಾಡುವಲ್ಲಿ ಮೊಸಳೆಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಈ ಎಲ್ಲ ಅಂಶಗಳಿಂದ ನಮಗೆ ಮೊಸಳೆಗಳು ಎಷ್ಟು ಪ್ರಾಮುಖ್ಯತೆಯನ್ನು ವಹಿಸುತ್ತೆ ಪ್ರಕೃತಿಯಲ್ಲಿ, ಸರೋವರದಲ್ಲಿ, ಜಲಚರಗಳಲ್ಲಿ ಮತ್ತು ಅವುಗಳ ಸಂತತಿ ವೃದ್ಧಿಯಲ್ಲಿ ಅನ್ನೋದನ್ನು ನಾವು ನೋಡಬಹುದು. ಇವತ್ತು ನಾವೇನು ಮಾಡ್ತಾ ಇದ್ದೀವಿ? ಸರೋವರಗಳನ್ನು ನಾಶ ಮಾಡ್ತಾ ಇದ್ದೀವಿ, ನದಿ ಕೆರೆಗಳನ್ನು ನಾವು ಮುಚ್ತಾ ಇದ್ದೀವಿ, ಅದಕ್ಕೆ ಕಲುಷಿತವಾದ ನೀರನ್ನು ಬಿಟ್ಟು ಅವುಗಳನ್ನು ಪೊಲ್ಯೂಟ್ ಮಾಡ್ತಾ ಇದ್ದೀವಿ, ಮಲಿನಗೊಳಿಸ್ತಾ ಇದ್ದೀವಿ. ಇವತ್ತು ಗಾಳಿಯನ್ನು ಮಲಿನಗೊಳಿಸ್ತಾ ಇದ್ದೀವಿ, ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇದ್ದೀವಿ. ಈ ಒಂದು ಪ್ಲಾಸ್ಟಿಕ್ಕಿಂದ ಮೊಸಳೆಗಳೇ ಅಲ್ಲ, ಬಹಳಷ್ಟು ಜಲಚರಗಳು, ಜೀವಿಗಳು, ಪ್ರಾಣಿಗಳು ಎಲ್ಲವೂ ನಾಶವಾಗ್ತಾ ಹೋಗ್ತಾ ಇದೆ. ಈ ಇನ್ನೂರು ಮಿಲಿಯನ್ ವರ್ಷಗಳಿಂದ ಉಳಿಸ್ಕೊಂಡು ಬಂದಿರತಕ್ಕಂಥ ಈ ಥರದ ವಿಭಿನ್ನವಾದ ವಿಶಿಷ್ಟವಾದ ಜಲಚರವನ್ನು ನಾವು ಕಳ್ಕೊಂಡ್ರೆ ಬಹಳಷ್ಟು ಏರುಪೇರುಗಳನ್ನು ನಾವು ನೋಡ್ಬೋದು, ಜೀವಿಗಳಲ್ಲಿ ವೈವಿಧ್ಯತೆಯನ್ನೇ ನಾವು ಕಳ್ಕೊಬಹುದು. ಹಾಗಾಗಿ ಇವೆಲ್ಲ ನೇರವಾಗಿ ಇಂಪ್ಯಾಕ್ಟ್ ಆಗೋದು ಅಥವಾ ಇದರ ನೇರ ಪರಿಣಾಮಗಳನ್ನು ಮನುಷ್ಯ ಜೀವಿಯೇ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಮನುಷ್ಯ ಜೀವಿ ಸುಖವಾಗಿ, ಶಾಂತವಾಗಿ, ನೆಮ್ಮದಿಯಿಂದ, ಸ್ವಾರ್ಥದಿಂದ ಬದುಕಬೇಕು ಅಂತ ಹೇಳಿದ್ರೆ ತನ್ನ ಸ್ವಾರ್ಥವನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆಯನ್ನು ಮಾಡಿಕೊಂಡು ಇನ್ನೂ ಮಿಕ್ಕಂತಹ ಜೀವಿ ಪ್ರಾಣಿಗಳಿಗೂ ಬದುಕೋದಿಕ್ಕೆ ಈ ಭೂಮಿಯ ಮೇಲೆ ಜಾಗವನ್ನು ಮಾಡಿಕೊಟ್ಟು ತಾನು ಸುಖವಾಗಿ ಬದುಕಿದ್ರೆ ಮಾತ್ರ ನಾವು ಈ ಭೂಮಿಯ ಮೇಲೆ ಇನ್ನಷ್ಟು ಕಾಲ ಇರಬಹುದು. ಇಲ್ಲವಂದ್ರೆ ಈ ಭೂಮಿ ನಶಿಸಿ ಹೋಗೋದ್ರಲ್ಲಿ ಯಾವುದೇ ಒಂದು ಮಾತಿಲ್ಲ. ಹಾಗಾಗಿ ಪ್ರಾಣಿ, ಪಕ್ಷಿ, ಪ್ರಕೃತಿಯ ಮೇಲೆ ನಾವು ಅವಲಂಬಿತವಾಗಿದ್ದೀವಿ ಹೊರತು ನಮ್ಮ ಮೇಲೆ ಅವು ಯಾವುದೇ ಕಾರಣಕ್ಕೂ ಅವಲಂಬಿತವಾಗಿಲ್ಲ. ಈ ದಿನಾಚರಣೆಗಳ ಮೂಲಕವಾಗಿ ನಾವು ಅವುಗಳ ವಿಶೇಷತೆ, ವೈಶಿಷ್ಟ್ಯತೆ ಮತ್ತು ಅವುಗಳ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಮಾಡ್ತಾ, ಅವುಗಳಿಗೆ ಧನ್ಯವಾದವನ್ನು ಅರ್ಪಿಸುತ್ತಾ ಇವತ್ತು ವಿಶ್ವ ಮೊಸಳೆಗಳ ದಿನಾಚರಣೆಯ ಅಭಿನಂದನೆಗಳು.